ಹಾಂ ಸರ್.
ಆತ್ಮೀಯ ಬಂಧುಗಳೇ, 30ನೇ ದಿನದ ಅನ್ನದಾಸೋಹ ಕಾರ್ಯಕ್ರಮವನ್ನು ನಾವೀಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಅಮೃತ ಅನ್ನದಾಸೋಹ ಪ್ರತಿಷ್ಠಾನದಿಂದ ಈ ಸೇವೆ ನಡೀತಾ ಇದೆ. ಈ 30ನೇ ಅನ್ನದಾಸೋಹ ಸೇವೆಯನ್ನ ಶಿವಮೊಗ್ಗದ ಶ್ರೀಮತಿ ಉಮಾದೇವಿ ಮತ್ತು ಕುಟುಂಬ ವರ್ಗದವರು ವಹಿಸಿಕೊಂಡಿರ್ತಾರೆ. ಈಗಾಗಲೇ ಈ ಹಿಂದೆ ಕೂಡ ಒಂದು ಸಾರಿ ಈ ಸೇವೆಯನ್ನ ಅವರು ನಮಗೆ ನೀಡಿದ್ದಾರೆ. ಎರಡನೇ ಬಾರಿಗೆ ಈ ಸೇವೆಯನ್ನು ಅವರು ಕೈಗೊಂಡಿದ್ದಾರೆ. ಶ್ರೀಮತಿ ಉಮಾದೇವಿ ಮತ್ತು ಕುಟುಂಬ ವರ್ಗದವರಿಗೆ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶಗಳನ್ನು ನೀಡಲಿ. ಭಗವಂತನ ಆ ಒಂದು ಕರುಣೆ ಮತ್ತು ಅನುಗ್ರಹ ಅವೆಲ್ಲವೂ ಕೂಡ ಕುಟುಂಬ ವರ್ಗದವರಿಗೆ ಸಿಗಲಿ ಅಂತ ಹೇಳಿ ತಾಯಿ ಅನ್ನಪೂರ್ಣೇಶ್ವರಿಯನ್ನ ನಾನು ಕೇಳ್ಕೊಳ್ತಾ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ಮತ್ತು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ಕಾರ್ಯಕ್ರಮಕ್ಕೆ ಕಸ್ತೂರ್ಬಾ ಕಾಲೇಜಿನ ನಿವೃತ್ತ ಪ್ರಾಚಾರ್ಯರಾದ ಶ್ರೀಮತಿ ಶಾರದಮ್ಮನವರು ಬಂದಿದ್ದಾರೆ. ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಏಕೆಂದರೆ ಅವರು ನಮಗೆ ದೊಡ್ಡ ಮಟ್ಟದ ಸುಮಾರು 50,000 ರೂಪಾಯಿಗಳ ದೇಣಿಗೆಯನ್ನ ನಮ್ಮ ಈ ಸೇವೆಗೆ ನೀಡಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸೇರಿಸ್ಕೊಳ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಈ ಅನ್ನಪೂರ್ಣೇಶ್ವರಿಯ ಸ್ತೋತ್ರವನ್ನು ಹೇಳಬೇಕು. ಆನಂತರ ನಾವು ಈ ಸೇವೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಅನ್ನಪೂರ್ಣೆ ಸದಾ ಪೂರ್ಣೆ,
ಅನ್ನಪೂರ್ಣೆ ಸದಾ ಪೂರ್ಣೆ, ಶಂಕರ ಪ್ರಾಣವಲ್ಲಭೆ,
ಶಂಕರ ಪ್ರಾಣವಲ್ಲಭೆ, ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ,
ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ,
ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಭಿಕ್ಷಾಂ ದೇಹಿ ಮೇ ಪಾರ್ವತಿ.
ಸೇವೆ ಪ್ರಾರಂಭವಾಗಲಿ. ಇಲ್ಲಿ ಅದ್ದೂರಿಯಿಂದ ಮುಕ್ತಾಯಗೊಂಡಿದೆ. ಅಮೃತ ಅನ್ನದಾಸೋಹ ಪ್ರತಿಷ್ಠಾನದಿಂದ 30ನೇ ಆವೃತ್ತಿಯ ಈ ಅನ್ನದಾಸೋಹ ಕ್ರಿಸ್ಮಸ್ ವಿಶೇಷ ದಿವಸ ವಿಶೇಷವಾಗಿಯೇ ಇಲ್ಲಿ ಸಂಪನ್ನಗೊಂಡಿದೆ. ಇವತ್ತಿನ ಅನ್ನದಾಸೋಹಕ್ಕೆ ಮೂಲ ಸೇವಾಕರ್ತರಾಗಿ ಶ್ರೀಮತಿ ಉಮಾದೇವಿ ಮತ್ತು ಕುಟುಂಬ ವರ್ಗದವರು ತಮ್ಮ ಮೊಮ್ಮಗನ ಜನ್ಮದಿನದ ಪ್ರಯುಕ್ತ, ಪ್ರಣೀತ್ ಅವನ ಜನ್ಮದಿನದ ಪ್ರಯುಕ್ತ ಈ ದಾಸೋಹ ಕಾರ್ಯಕ್ರಮವನ್ನ ಇವತ್ತಿಲ್ಲಿ ಅವರು ಹಮ್ಮಿಕೊಂಡಿದ್ರು. ಅವರ ಸೇವೆ ಬಹಳ ಚೆನ್ನಾಗಿ ನಡೆದಿದೆ. ಉಮಾದೇವಿ ಕುಟುಂಬ ವರ್ಗದವರಿಗೆ ಮತ್ತು ಬಾಲಕ ಪ್ರಣೀತನಿಗೆ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪರವಾಗಿ ತುಂಬ ಹೃದಯದ ಶುಭಾಶಯಗಳು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರಣೀತ್ ಮುಂದೆ ಸಮಾಜದಲ್ಲಿ ಉತ್ತಮ ನಾಗರಿಕನಾಗಿ ಇಂತಹ ನೂರಾರು ಸೇವೆಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನ ಪಡ್ಕೊಳ್ಳಿ. ಆ ಕುಟುಂಬ ವರ್ಗದವರು ಕೂಡ ಆ ಶಕ್ತಿಯನ್ನು ಪಡ್ಕೊಳ್ಳಿ. ಅವರೆಲ್ಲರಿಗೂ ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಸದಾ ಕಾಲ ಸಿಗಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹಾಗೆಯೇ ಇವತ್ತು ನಮ್ಮ ಕಾರ್ಯಕರ್ತರಲ್ಲಿ ಒಬ್ಬರಾದಂತಹ, ಯಾವತ್ತೂ ಕೂಡ ತಪ್ಪಿಸ್ತಲೇ ಈ ಸೇವೆಯಲ್ಲಿ ತಮ್ಮನ್ನ ನಿರಂತರವಾಗಿ ತೊಡಗಿಸಿಕೊಂಡಿರ್ತಕ್ಕಂತಹ ಶ್ರೀಮತಿ ನೇತ್ರಾವತಿಯವರ ಜನ್ಮದಿನವೂ ಹೌದು. ಹಾಗಾಗಿ ನಮ್ಮೆಲ್ಲರಿಗೂ ಬಹಳ ಸಂತೋಷವಾಗಿದೆ. ಅವರ ನಿರಂತರ ಸೇವೆ ಸದಾಕಾಲ ಹೀಗೆ ಮುಂದುವರಿಲಿ, ಅವರಿಗೆ ಭಗವಂತನ ಆಶೀರ್ವಾದ ಕೂಡ ಸಿಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೇತ್ರಾವತಿ ಅವರ ಜನ್ಮದಿನಕ್ಕೆ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಎಲ್ಲ ಸದಸ್ಯರ ಪರವಾಗಿ ಹಾರ್ದಿಕವಾದಂಥ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಇವತ್ತು ಹಿರಿಯರಾದಂತಹ ಶ್ರೀಮತಿ ಶಾರದಮ್ಮನವರು, ನಿವೃತ್ತ ಪ್ರಾಚಾರ್ಯರು ನಮ್ಮ ಜೊತೆ ಬಂದು ಸೇರ್ಕೊಂಡಿದ್ದಾರೆ. ಬಹಳ ಸಂತೋಷ ಪಟ್ಟಿದ್ದಾರೆ ಈ ಸೇವೆಯಲ್ಲಿ. ಅವರು ಸದಾಕಾಲ ನಮ್ಮ ಜೊತೆ ಗುರುತಿಸ್ಕೊಳ್ಳಿ, ಅವರ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ ಅಂತ ಹೇಳಿ ಬೇಡ್ಕೊಳ್ತಾ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಮೃತ ಅನ್ನದಾಸೋಹದ ಸೇವಾಕರ್ತರು ತಾವುಗಳು, ಕಾರ್ಯಕರ್ತರು ತಾವುಗಳು ನಿರಂತರವಾಗಿ 30 ಆವೃತ್ತಿಗಳಲ್ಲೂ ಕೂಡ ಎಲ್ಲ ರೀತಿಯಲ್ಲೂ ಇಲ್ಲಿ ದಾಸೋಹದ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀರಿ. ನಿಮ್ಮಿಂದ ಇದು ಸಾಧ್ಯವಾಗಿದೆ. ಇವತ್ತು ಉದಾಹರಣೆಗೆ ನಮ್ಮ ತೀರ್ಥಪ್ಪನವರು ಅಲ್ಲಿ 100 ಜನಕ್ಕೆ APMC ಯಾರ್ಡ್ನಲ್ಲಿ ಹೋಗಿ ಅನ್ನದಾಸೋಹದ ಸೇವೆಯನ್ನು ಇಲ್ಲಿಂದ ಅಲ್ಲಿಗೆ ವಿಸ್ತರಿಸಿದ್ದಾರೆ. ಹಾಗಾಗಿ ನಮ್ಗೆಲ್ಲ ಒಂದು ಕಡೆ ಸಂತೋಷ, ಎಲ್ಲ ಕಡೆಗೂ ಕೂಡ ಈ ಸೇವೆ ಶಿವಮೊಗ್ಗ ನಗರದಲ್ಲಿ ಮುಟ್ಟುತ್ತಾ ಇದೆ. ಆ ಭಗವಂತನ ಆಶೀರ್ವಾದ ತಮ್ಮೆಲ್ಲರಿಗೂ ಸಿಕ್ಕಿದೆ. ನಿಜವಾಗ್ಲೂ ಕೂಡ ಇಂತಹ ಉತ್ತಮ ಸೇವೆಯಲ್ಲಿ ತಾವು ಮುಂದಿನ ದಿವಸವೂ ಕೂಡ ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತೇಳಿ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಮುಂದಿನ.